ನಮ್ಮ ಸರ್ಕಾರ ಬಂದಾಗಿಂದ ಸಂವಿಧಾನದ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸುವ ಒಂದು ಪ್ರಾಮಾಣಿಕ ಪ್ರಯತ್ನ ನಡೀತಾ ಇದೆ. ಮಾನ್ಯ ಹೊಸಕೋಟೆ ಶಾಸಕರು ಶರತ್ ಅವರು ಮಾತನಾಡೋ ಸಂದರ್ಭದಲ್ಲಿ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಬಗ್ಗೆ ಮಾತನಾಡಿದ್ರು. ನಾನು ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಡೈರೆಕ್ಟಿವ್ ಪ್ರಿನ್ಸಿಪಲ್ ಅಷ್ಟೇ ಅಲ್ಲ, ನಮ್ಮ ಪ್ರಿಯಾಂಬಲ್ ಅಂದ್ರೆ ನಮ್ಮ ಪೀಠಿಕೆ ಏನಿದೆ, ತಾವು ಎಲ್ಲರೂ ಕೂಡ ನಮ್ಮ ಸರ್ಕಾರ ಬಂದ ಕಳೆದ 1.5 ವರ್ಷದಲ್ಲಿ ಒಂದು 15-20 ಸರಿಯಾಗಿ ಓದಿದ್ದೀವಿ. ಬೋಧನೆಯನ್ನ ನಾವು ಒಫಿಷಿಯಲಿ ಕೂಡ ನಾವು ಮಾಡಿದ್ದೇವೆ. ಆದ್ರೆ ಆ ಪೀಠಿಕೆನಲ್ಲಿರುವಂಥದ್ದು ಏನು ಅಂತ ಗಮನಿಸಿದಿರೋ ಇಲ್ಲೋ ನಮ್ಗೆ ಗೊತ್ತಿಲ್ಲ, ವಿಶೇಷವಾಗಿ ನಮ್ಮ ಜನಪ್ರತಿನಿಧಿಗಳು. ಯಾಕಂದ್ರೆ ಬಹಳ ಸ್ಪಷ್ಟವಾಗಿ ನಾವೇನ್ ಹೇಳ್ತೀವಿ ಅಂದ್ರೆ, ಅದರಲ್ಲಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಕೂಡ ನಾವು ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ನ್ಯಾಯವನ್ನ ನಾವು ಒದಗಿಸ್ಕೊಡ್ತೇವೆ ಅಂತ ನಾವು ನಮ್ಮ ಪೀಠಿಕೆನಲ್ಲಿ ಹೇಳಿದ್ದೀವಿ. So directive principles will come later. First is the preamble. Socially, economically and politically we need to empower our people ಅಂದ್ಬಿಟ್ಟು ನಾವು ಬಹಳ ಸ್ಪಷ್ಟವಾದಂತ ಉದ್ದೇಶ ಇದೆ. ಅದಕ್ಕೆ ತಾವು ಗಮನಿಸ್ಬೋದು, ಯಾವಾಗ ನಮ್ಮ ಸರ್ಕಾರಗಳು ಅಂದ್ರೆ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂದಾಗೆಲ್ಲ ನಾವು ಯಾವಾಗಲೂ ಕೂಡ ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ಸಮಾನತೆ ಕೊಡುವಂತ ನೀತಿಗಳು, ಯೋಜನೆಗಳನ್ನ ನಾವು ಜಾರಿಗೆ ತರ್ತೀವಿ. ಅದು ನಮ್ಮ 5 ಗ್ಯಾರಂಟಿಗಳಿರ್ಬೋದು ಅಥವಾ ಉದ್ಯೋಗ ಖಾತ್ರಿಯ ಯೋಜನೆ ಇರ್ಬೋದು. ಇವೆಲ್ಲನೂ ಕೂಡ ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೆ ಒಂದು ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಡುವಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಅದೇ ನಿಟ್ಟಿನಲ್ಲಿ ಈ ಯೋಜನೆ ಮನ್ರೇಗಾ ಅಂತ ಏನು ಪ್ರಸಿದ್ಧ ಆಗಿದೆ, ಇದು 2005ರಲ್ಲಿ ಬಂದಿದೆ. ತಾವೇ ಯೋಚನೆ ಮಾಡಬೇಕು, ಒಂದು ವೇಳೆ ಈ ಯೋಜನೆಯನ್ನ ಸರ್ಕಾರದಿಂದ ತೆಗೆದುಬಿಡಿ, ಅವಾಗ ಗ್ರಾಮೀಣ ಅಭಿವೃದ್ಧಿ ನಿಜವಾಗ್ಲೂ ಆಗ್ಲಿಕ್ಕೆ ಸಾಧ್ಯ ಆಗತ್ತಾ? ಅಥವಾ ಗ್ರಾಮ ಪಂಚಾಯತ್ಗಳು ನಡೀಲಿಕ್ಕಾಗತ್ತಾ? ಊರಿನಲ್ಲಿ ನಾವೇನು ಅಸೆಟ್ ಬಿಲ್ಡಿಂಗ್ ಅಂತ ನಾವು ಹೇಳ್ತೀವಿ, ಅದನ್ನ ನಾವು ಮಾಡ್ಲಿಕ್ಕಾಗತ್ತಾ? ಅದಕ್ಕೋಸ್ಕರನೇ ಇವತ್ತು ಪವನ್ ಅವರು ಮತ್ತೆ ಎಲ್ಲ ನಮ್ಮ ಅಧಿಕಾರಿಗಳು ಸೇರಿ, ಇಲ್ಲ ಸರ್, ಈ ಉದ್ಯೋಗ ಖಾತ್ರಿ ದಿನಾಚರಣೆಯನ್ನ ನಾವು ಹಬ್ಬವಾಗಿ ಆಚರಣೆ ಮಾಡಬೇಕು.
ಯಾಕಂದ್ರೆ ಇದರಿಂದ ಬರೇ ಜೀವನೋಪಾಯ ಅಲ್ಲ, ಗ್ರಾಮೀಣ ಪ್ರದೇಶದಲ್ಲಿ ಜೀವನವನ್ನ ನಿರ್ಮಾಣ ಮಾಡುವಂತ ಕೆಲಸ ಕೂಡ ನಡೀತಾ ಇದೆ. ನಾವು ಇದ್ರ ಬಗ್ಗೆ ಎಷ್ಟು ಆಚರಣೆ ಮಾಡ್ತೀವಿ ಅಷ್ಟೇ ಜವಾಬ್ದಾರಿಯುತದಿಂದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇಬ್ರು ಸೇರಿ ಕೆಲಸ ಮಾಡ್ತಾರೆ ಅಂದ್ಬಿಟ್ಟು ಇವತ್ತು ಈ ನರೇಗಾ ಹಬ್ಬವನ್ನ ಅವರು ಕಾನ್ಸೆಪ್ಚುಲೈಸ್ ಮಾಡಿ ಇವತ್ತು ಅನುಷ್ಠಾನಕ್ಕೆ ತರ್ತಾ ಇದ್ದಾರೆ. ವೈಯಕ್ತಿಕವಾಗಿ ಮತ್ತು ಎಲ್ಲರ ಪರವಾಗಿ ನಮ್ಮ ಅಧಿಕಾರಿಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸಬೇಕು ನಾನು ಬಯಸ್ತಾ ಇದ್ದೀನಿ. ಈ ಉದ್ಯೋಗ ಖಾತ್ರಿ ಯೋಜನೆ ನಿಮ್ಗೆ ಗೊತ್ತಿರೋ ಹಾಗೆ ನಾನು ಹೇಳ್ದಂಗೆ ಇದನ್ನ ತೆಗೆದ್ರೆ ಬಹಳಷ್ಟು ಜನರು ನಿರುದ್ಯೋಗಿಗಳಾಗ್ತಾರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ. ಎಸ್ಪೆಷಲಿ ನಾನ್ ಅಗ್ರಿಕಲ್ಚರಲ್ ಸೀಸನ್ ಇದ್ದಾಗ ಜನರಿಗೆ ಕೆಲಸನೇ ಸಿಗೋದಿಲ್ಲ. ಮತ್ತೆ ವಿಶೇಷವಾಗಿ ನಾನು ಹೇಳ್ದಂಗೆ ಇದು ಒಂದು ಬದುಕು ಕಟ್ಕೊಡುವಂತ ಯೋಜನೆ ಇರುತ್ತೆ. ಇವತ್ತು ಏನ್ ನೀವು ಸರ್ಕಾರದ ವಿವಿಧ ಸವಲತ್ತುಗಳಿರ್ಬೋದು ಅಥವಾ ನಿಮ್ಮ ಬೇರೆ ಬೇರೆ ಸಣ್ಣ ಪುಟ್ಟ ಕೆಲಸದಿಂದ ಆದಾಯ ಬರುತ್ತೆ. ಈ ಒಂದು ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಿಂದ ಒಂದು ಮನೆಗೆ ಆರ್ಥಿಕ ಸ್ಥಿರತೆ ತರುವಂತ ಕೆಲಸ ಕೂಡ ಆಗುತ್ತೆ. ಅಡಿಷನಲ್ ಇನ್ಕಮ್ ಅಂತ ನಾವೇನು ಹೇಳ್ತೀವಿ ಅದು ಕೂಡ ಇದಾಗುತ್ತೆ. ಮತ್ತೆ ವಿಶೇಷವಾಗಿ ಸಾಹೇಬ್ ಹೇಳ್ದಂಗೆ, ಹೊರಟ್ಟಿ ಸಾಹೇಬ್ ಹೇಳ್ದಂಗೆ ಮತ್ತೆ ಉಮಾ ಅವ್ರು ಹೇಳ್ದಂಗೆ ಮಹಿಳೆಯರ ಸಬಲೀಕರಣ ಕೂಡ ಇದರಲ್ಲಿ ಆಗುತ್ತೆ. 56-54% ಇವತ್ತು ನಮ್ಮ ಮಾನವ ದಿನಗಳಲ್ಲಿ ಇವತ್ತು ಮಹಿಳೆಯರು ಮಾಡ್ತಾ ಇದ್ದಾರೆ ಅಂದ್ರೆ ಆ ಕುಟುಂಬದ ನಿರ್ವಹಣೆಗೆ ಎಷ್ಟು ದೊಡ್ಡ ಯೋಗದಾನ ಈ ಯೋಜನೆಯಿಂದ ನಡೀತಾ ಇದೆ ಅಂತ ತಾವು ಯೋಚನೆ ಮಾಡಬೇಕಾಗ್ತದೆ. ಆಮೇಲೆ ವಿಶೇಷವಾಗಿ ಬೇರೆ ವಲಯದಲ್ಲಿ ಪುರುಷರಿಗೆ ಬೇರೆ ವೇಜ್ ಇರ್ತದೆ, ಮಹಿಳೆಯರಿಗೆ ಬೇರೆ ವೇಜ್ ಇರ್ತದೆ, ಇನ್ಕ್ಲೂಡಿಂಗ್ ITBP. ಆದ್ರೆ ಇದರಲ್ಲಿ ಮನ್ರೇಗಾನಲ್ಲಿ ಎಲ್ಲರಿಗೂ ಸಮಾನವಾದಂತ ಹಕ್ಕು, ಸಮಾನವಾದಂತ ಪಾಲು. ಬಸವಣ್ಣನವ್ರು ಹೇಳಿದಂಗೆ ಸಮಪಾಲು ಸಮಪಾಲು, ಆ ತತ್ವ ಕೂಡ ಇದರಲ್ಲಿ ಇದೆ. ಮತ್ತೆ ಕೂಸಿನ ಮನೆ, ಇವತ್ತು ಕೂಸಿನ ಮನೆ ಇವತ್ತು ರಾಷ್ಟ್ರ ಮಟ್ಟದ ಚರ್ಚೆ ಆಗ್ತದೆ. ಮೊನ್ನೆ ನಾವು ಡೆಲ್ಲಿಗೆ ಹೋದಾಗ ಕೆಲವು ಅಧಿಕಾರಿಗಳು ಕೇಳ್ತಾ ಇದ್ರು ನಮ್ಗೆ, ನಾವು ಅಂಜುಮ್ ಅವರು ಒಂದು ಮೀಟಿಂಗ್ ಹೋದಾಗ ಈ ಕೂಸಿನ ಮನೆ ಏನು ಅಂತ. ಅವಾಗ ನಾವು ಎಕ್ಸ್ಪ್ಲೇನ್ ಮಾಡಿದಾಗ ಅವ್ರು ಬಹಳ ಸಂತೋಷ ಪಟ್ಟರು. ಅವ್ರು ಕೇಳಿದ್ರು, ಇದ್ರದ್ದು ಏನಾದ್ರು ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಏನಾದ್ರು ಮಾಡಿದೀರಾ ಅಂತ. ನಾವ್ ಹೇಳಿದೆ 50,000 ಜನ ಮಕ್ಕಳಲ್ಲಿ ಬರ್ತಾ ಇದ್ರೆ ಅಂದ್ರೆ ಇವತ್ತು ಅಷ್ಟು ಮಾನವ ದಿನಗಳು ಸೃಷ್ಟಿ ಆಗ್ತಾ ಇರೋದ್ರಿಂದ, ಮಹಿಳೆಯರು ಹೆಚ್ಚು ಕೆಲಸ ಮಾಡ್ತಾ ಇರೋದ್ರಿಂದ ಅವ್ರ ಕುಟುಂಬಕ್ಕೆ ಒಂದು ಆರ್ಥಿಕ ಸ್ಥಿರತೆ ಬರ್ತಾ ಇದೆ. ಗ್ಯಾರಂಟಿ ಯೋಜನೆಗಳ ಜೊತೆ ಜೊತೆಯಾಗಿ ಇದು ಕೂಡ ಇದ್ದಾಗ ಆ ಮಹಿಳೆಯರಿಗೆ ಕುಟುಂಬ ನಿರ್ವಹಣೆ ಆಗಿರ್ಬೋದು, ಅಡುಗೆ ಮನೆ ನಿರ್ವಹಣೆ ಆಗಿರ್ಬೋದು, ಅವ್ರ ಮಕ್ಕಳ ಫೀಸ್ ಆಗಿರ್ಬೋದು, ಪೌಷ್ಟಿಕ ಆಹಾರಕ್ಕಿರ್ಬೋದು, ಇನ್ನ ಹೆಚ್ಚು ಬಲ ತಂದಿದೆ ಅಂತ ಹೇಳಿದಾಗ ಅವರು ಈ ಬಜೆಟ್ ನಲ್ಲಿ, ಕೇಂದ್ರ ಬಜೆಟ್ ನಲ್ಲಿ ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ಅದು ನಿನ್ನೆ ಮೊನ್ನೆ ಬಜೆಟ್ ನಲ್ಲಂತೂ ನನ್ನ ಕಂಡಿಲ್ಲ. ಆದ್ರೆ ಬಹಳಷ್ಟು ಟೀಕೆ ಟಿಪ್ಪಣಿಗಳು ಕೂಡ ಆಗುತ್ತೆ ಈ ಯೋಜನೆಯಿಂದ. ಮನ್ರೇಗಾ ಗುಳೆ ಹೋಗ ತಪ್ಪಿಸ್ಲಿಕ್ಕಂತ ಈ ಯೋಜನೆ ಮಾಡಿದೆ. ಎಲ್ಲೋ ಒಂದ್ ಕಡೆ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಈ ಲೋಕಲ್ ಎಂಪ್ಲಾಯ್ಮೆಂಟ್ ಜನರೇಷನ್ ಇಂದ ಸ್ವಲ್ಪ ತಪ್ಪಿದೆ. ಇನ್ನ ಹೆಚ್ಚಾಗಿ ನಾವು ಮಾಡಬೇಕು ಅಂದ್ರೆ ನಮ್ಗೆ ಮಾನವ ದಿನಗಳು ಹೆಚ್ಚು ಕೊಡ್ಬೇಕಾಗ್ತದೆ. ಅದಕ್ಕೆ ನಾನು ಮಂತ್ರಿ ಆದ್ಮೇಲೆ ಕೇಂದ್ರ ಸರ್ಕಾರಕ್ಕೆ ಇದು 100ರಿಂದ 150 ದಿನ ತನಕ ಮಾಡಬೇಕು, ಯಾಕಂದ್ರೆ ಉದ್ಯೋಗದ ಸಮಸ್ಯೆ ಬಹಳ ಆಗ್ತಾ ಇದೆ ಅಂತ ಅವರಿಗೆ ಮನವಿ ಕೂಡ ನಾನು ಮಾಡ್ಕೊಂಡಿದ್ದೆ. ನಿರುದ್ಯೋಗ ಕಳೆದ 50 ವರ್ಷದಲ್ಲಿ ಇರ್ಲಾರ್ದಂತ ನಿರುದ್ಯೋಗದ ಸಮಸ್ಯೆ ಇವತ್ತು ಅರ್ಬನ್ ಇರ್ಬೋದು, ರೂರಲ್ ಇರ್ಬೋದು, ಎರಡು ಕಡೆನೂ ಇದೆ. ಆದ್ರಿಂದ ನಾವು ಇದನ್ನ ತಪ್ಪಿಸ್ಬೇಕು ಅಂದ್ರೆ ನಾವು ಉದ್ಯೋಗ ಖಾತ್ರಿ ಯೋಜನೆಗೆ ಇನ್ನ ಹೆಚ್ಚು ಬಲ ತುಂಬಬೇಕು ಅಂತ ನಾನು ಮನವಿ ಮಾಡ್ಕೊಂಡಿದ್ದೇನೆ. ಆದ್ರೆ ಅದನ್ನು ಕೂಡ ಇನ್ನ ಕೇಂದ್ರ ಸರ್ಕಾರದವರು ಅದಕ್ಕೆ ಗಮನ ಹರಿಸಿಲ್ಲ. ಅದನ್ನು ಕೂಡ ಬಹಳ ಬೇಜಾರಾಗುವಂತ ವಿಷಯ. ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ಲಿ, ಇವೆಲ್ಲ ಒಂದ್ ಕಡೆ ಎಂಪವರ್ಮೆಂಟ್ ಪ್ರೋಗ್ರಾಮ್ಸ್ ಆಗಿದ್ರೆ ಇನ್ನೊಂದ್ ಕಡೆ ಅಸೆಟ್ ಕ್ರಿಯೇಷನ್ ಪ್ರೋಗ್ರಾಮ್ ಕೂಡ ಆಗ್ತಾ ಇದೆ. ಇವತ್ತು ತಾವೇ ಯೋಚನೆ ಮಾಡಿ, ಇವತ್ತು ಇಲ್ಲಿ ಕುಂತಿರುವಂತ ಜನರಿಂದ ಒಂದಲ್ಲ, ಎರಡಲ್ಲ, ಐದಲ್ಲ, ಹತ್ತಲ್ಲ, 17 ಲಕ್ಷ ಹೆಚ್ಚಿನ ಆಸ್ತಿಗಳನ್ನ ನಾವು ಸೃಜನೆ ಮಾಡಿದ್ದೇವೆ. 17 ಲಕ್ಷ ಆಸ್ತಿಗಳು ಗ್ರಾಮೀಣ ಮಟ್ಟದಲ್ಲಿ. ನೀವು ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅದು ನಾವು ಈ ಅಂಕಿಅಂಶ ನಮ್ಗೆ ತಲೆ ಕೂಡ್ಬೇಕು. It is because of you, ನಿಮ್ಮಿಂದ ಆಗಿದೆ ಇದು. ನೀವಿರ್ಲಿಲ್ಲ ಅಂದಿದ್ರೆ ಸರ್ಕಾರ ಈ 17 ಲಕ್ಷ ಏನು ಆಸ್ತಿ ಸೃಜನಕ್ಕೆ ನಾವು ಗಮನ ಕೊಡ್ತಾ ಇರ್ಲಿಲ್ಲ. ನಮ್ದೇನಿದ್ರು ದೊಡ್ಡ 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 ಯೋಜನೆ, ಕಲ್ಯಾಣ ಪಥ, ಪ್ರಗತಿ ಪಥ, ಮಲ್ಟಿ ವಿಲೇಜ್ ಸ್ಕೀಮ್ ನೋಡ್ಬೇಕು. ಆದ್ರೆ ಬೇರೆ ಮಟ್ಟದಲ್ಲಿ ನಾವು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಬೇಕು ಅಂದ್ರೆ ಅದು ಆಗ್ಲಿಕ್ಕೆ ಸಾಧ್ಯ ಆಗೋದು ಯಾವಾಗ ನಮ್ಮ ಗ್ರಾಮ ಪಂಚಾಯತ್, ಗ್ರಾಮ ಪಂಚಾಯತ್ ಅಧಿಕಾರಿಗಳು ಮತ್ತೆ ನಮ್ಮ ಸಿಇಒಗಳು ಸಕ್ರಿಯವಾಗಿ ಮಾಡಿದಾಗ ಮಾತ್ರ ಆಗುತ್ತೆ. ಇವತ್ತಿಂದ ತಾವು ಅಡ್ವರ್ಟೈಸ್ಮೆಂಟ್ ನೋಡಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನೋಡಿದ್ದೀರಾ? ಪೇಪರ್ನಲ್ಲಿ ಅರ್ಧ ಅರ್ಧ ಪೇಜ್ ಬಂದಿದೆ ತಮ್ಮ ಬಗ್ಗೆ. ನೋಡಿದ್ದೀರಾ ಇಲ್ಲ? ನೋಡಿದ್ದೀರಲ್ಲ? ಇದ್ರಲ್ಲಿ ನೋಡಿ, ಇದು ತಾವು ಮಾಡಿದಂತ ಕೆಲಸ. 1869 ಕೂಸಿನ ಮನೆಗಳು ಸ್ಥಾಪನೆ ಮಾಡಿದ್ದೀರಾ, 10,896 ಕೆರೆ ಅಭಿವೃದ್ಧಿ ಮಾಡಿದ್ದೀರಾ, ನೀವು 3,184 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿ ಮಾಡಿದ್ದೀರಾ, 3,395 ಶಾಲಾ ಅಭಿವೃದ್ಧಿ ಕಾಮಗಾರಿಗಳ ಅನುಷ್ಠಾನಕ್ಕೆ ತಂದಿದ್ದೀರಾ, 36,505 ಜಾನುವಾರು ಶೆಡ್ಗಳು ನಿರ್ಮಾಣ ಮಾಡಿದ್ದೀರಾ, 2,119 ಅಂಗನವಾಡಿಗಳನ್ನ ನಿರ್ಮಾಣ ಮಾಡಿದ್ದೀರಾ, 500 ಗ್ರಾಮೀಣ ಗ್ರಾಮಗಳಲ್ಲಿ ಭೂತ ನೀರು ನಿರ್ವಹಣೆ ಮಾಡಿದ್ದೀರಾ. ಒಟ್ಟಾರೆ 55 ಲಕ್ಷ ಜನರು ಇವತ್ತು ಇದರ ಲಾಭ ಪಡೆದ್ಬಿಟ್ಟು 17 ಲಕ್ಷ ಆಸ್ತಿ ಸೃಜನೆ ನಾವು ಮಾಡಿದ್ದೇವೆ. ಇದು ಹೆಮ್ಮೆ ಪಡುವಂತ ವಿಷಯನ ಇಲ್ಲ ಹೇಳಿ ಇವತ್ತು? ಇದು ಸರ್ಕಾರ ನಿಮಗೆ ನಿರ್ದೇಶನ ನೀಡಿಲ್ಲ, ಸರ್ಕಾರ ನಿಮಗೆ ನಿರ್ದೇಶನ ನೀಡಿಲ್ಲ, ತಾವು ಅಲ್ಲಿ ಗ್ರಾಮಸ್ಥರ ತೊಂದರೆಗಳನ್ನ ಅರ್ಥಕೊಂಡು ಇವತ್ತು ತಾವು ಇಷ್ಟೆಲ್ಲ ತಾವು ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ನಾವು ಪವನ್ ಅವ್ರಿಗೆ ಕೇಳಿದೆ, ಇದು ಅಡ್ವರ್ಟೈಸ್ಮೆಂಟ್ ನೋಡಿದಾಗ ಅವ್ರು ಹೇಳ್ತಾ ಇದ್ರು, ಸರ್ ನಿಮ್ ಫೋಟೋ ಇಲ್ಲ ಇದರಲ್ಲಿ ಅಂತ. ನಾನು ಹೇಳಿದೆ ಕೆಲಸ ಮಾಡಿದವ್ರು ಹಾಕ್ಬೇಕಪ್ಪ ಫಸ್ಟ್ ಅಂತ. ಯಾಕಂದ್ರೆ ಇದು ನಿಮ್ಮ ಒಂದು ಶ್ರಮ, ಇದು ನಿಮ್ಮ ಒಂದು ಕೊಡುಗೆ ನಮ್ಮ ರಾಜ್ಯದ ಕಲ್ಯಾಣಕ್ಕೋಸ್ಕರ. ಸೊ ಆದ್ರಿಂದ ಇದ್ರ ಬಗ್ಗೆ ತಾವು ಹೆಮ್ಮೆ ಪಟ್ಟು ಇನ್ನ ಹೆಚ್ಚು ಕ್ರಿಯಾಶೀಲ ಕೆಲಸ ಮಾಡಬೇಕು ಅಂತ ತಮ್ಮ ಹತ್ರ ನಾನು ವಿನಂತಿ ಮಾಡ್ತಾ ಇದ್ದೇನೆ. ದುರ್ದೈವ ಏನಪ್ಪಾ ಅಂದ್ರೆ, ನಮ್ಮ ಸರ್ಕಾರಗಳು ಇದ್ದಾಗ ಈ ಯೋಜನೆಗಳಿಗೆ ನಾವು ಸಾಕಷ್ಟು ಅನುದಾನ ಕೊಡ್ತಾ ಇದ್ದೇವೆ. ನಾವಿದ್ದಾಗ ಸುಮಾರು 1.12 lakh crores ಕೊಟ್ಟಿದ್ವಿ. ಅಂದ್ರೆ 1,12,000 ಲಕ್ಷ ಕೋಟಿ ರೂಪಾಯಿಯನ್ನ ನಾವು ಕೊಟ್ಟಿದ್ವಿ. ಈಗ ಅದು ಕ್ರಮೇಣವಾಗಿ ಇಳಿದು ಬಂದು ಮೊನ್ನೆ ತನಕ ಹೋದ ವರ್ಷನೂ 86,000 ಕೋಟಿ ರೂಪಾಯಿ ಇತ್ತು, ಈ ವರ್ಷನೂ 86,000 ಕೋಟಿ ರೂಪಾಯಿ, ಅಂದ್ರೆ ಮೈನಸ್ 26,000 ಕ್ರೋರ್ಸ್ ಆಗಿದೆ. ಅಂದ್ರೆ 26,000 ಕಮ್ಮಿ ಆದಾಗ ಎಷ್ಟು ಜನರಿಗೆ ಅಫೆಕ್ಟ್ ಆಗುತ್ತೆ ತಾವೇ ನೋಡಿ. 26,000 ಕೋಟಿ ರೂಪಾಯಿ ಕಮ್ಮಿ ಆದಾಗ ನಾವು ಹೇಗೆ ಗ್ರಾಮೀಣ ಪ್ರದೇಶದಲ್ಲಿ ನಾವು ಆಸ್ತಿ ಸೃಜನೆ ಮಾಡಬಹುದು, ಉದ್ಯೋಗ ಕೊಡಿಸಬಹುದು, ಯಾವ ರೀತಿ ನಾವು ಮಹಿಳೆಯರಿಗೆ, ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ ಆರ್ಥಿಕವಾಗಿ ನಾವು ಸಬಲರು ಮಾಡ್ಬೋದು, ಸಶಕ್ತರು ಮಾಡ್ಬೋದು ಅಂತ ತಾವೇ ಯೋಚನೆ ಮಾಡಬೇಕಾಗ್ತದೆ. ಆಮೇಲೆ 20% ಪ್ರತಿ ಬಜೆಟ್ ನಲ್ಲಿ ಇದು ಹಿಂದಿನ ವರ್ಷದ ಪೇಮೆಂಟ್ಗೆ ಹೋಗುತ್ತೆ. ಸೊ ಇವತ್ತು 86,000 ಕ್ರೋರ್ಸ್ ನಮ್ಮ ಬಜೆಟ್ ಇದ್ರೆ 20% ಅದು ಬರೇ ಹಿಂದಿನ ಸಾಲಿನ ಒಂದು ಪೇಮೆಂಟ್ಸ್ಗೆ ಹೋಗುತ್ತೆ. ಸೊ ಆದ್ರಿಂದ ಇನ್ನ ಕಮ್ಮಿ ಆಗುತ್ತೆ. ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ ಈಗಾಗಲೇ ಕೇಂದ್ರದ ವತಿಯಿಂದ ಈಗಾಗಲೇ ಸುಮಾರು 9,860 ಕೋಟಿ ರೂಪಾಯಿ ನಾವು ಡಿಫಿಸಿಟ್ ನಲ್ಲಿ ಇದ್ದೀವಿ. 6,500 ಕೋಟಿ ರೂಪಾಯಿ ಅವರು ಇನ್ನ ಹಿಂದಿನ ಬಿಲ್ಗಳು ಕಟ್ಟಬೇಕು. ಬರೇ ವೆಸ್ಟ್ ಬೆಂಗಾಲಿಗೆ 7,500 ಕೋಟಿ ರೂಪಾಯಿ ಕೊಡಬೇಕಾಗಿದೆ. ಅಂಥದ್ರಲ್ಲಿ ನಾವು ಭಾರತ ದೇಶದಲ್ಲಿ ನಾವು ಅಮೃತ್ ಕಾಲ್ ನೋಡ್ತೀವಿ, ವಿಕಸಿತ ಭಾರತ್ ಆಗ್ತೀವಿ ಅಂತ ನಾವು ಹಿಂಗ್ ಹೇಳ್ಕೊತಾ ಹೋದ್ರೆ ಆಗತ್ತಾ? ವಿಕಸಿತ ಭಾರತ್ ಕಟ್ಟಬೇಕು, ಅಮೃತ್ ಕಾಲ ನೋಡ್ಬೇಕು ಅಂದ್ರೆ ನಾವು ಗ್ರಾಮೀಣ ಮಟ್ಟದಿಂದ ನಾವು ನಮ್ಮ ದೇಶವನ್ನ ಕಟ್ಕೊಂಡು ಬರ್ಬೇಕು. ಅದು ನಾವು ಮಾಡ್ಬೇಕು ಅಂದ್ರೆ ಅದು ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಿಂದ ಮಾತ್ರ ಸಾಧ್ಯ. ನಾವು ಎಷ್ಟು ದುಡ್ಡಿದಕ್ಕೆ ಅನುದಾನವನ್ನ ನಾವು ಎಷ್ಟು ಅನುದಾನವನ್ನ ನಾವು ಈ ಇಲಾಖೆಗೆ ಕೊಡ್ತೀವಿ, ಅಷ್ಟು ಅಸೆಟ್ ಕ್ರಿಯೇಷನ್ ಆಗುತ್ತೆ, ಅಷ್ಟು ಆರ್ಥಿಕವಾಗಿ ಸಬಲರಾಗ್ತಾರೆ ಜನ ಅಂತ ನಾನು ಹೇಳಕ್ ನಾನು ಬಯಸ್ತಾ ಇದ್ದೀನಿ. ಯಾಕಂದ್ರೆ ಇದು ನಾನು ರಾಜಕೀಯವಾಗಿ ಮಾತಾಡ್ಲಿಕ್ಕೆ ಹೋಗಲ್ಲ, ಆದ್ರೆ ನಿಜ ಪ್ರಧಾನಮಂತ್ರಿ ಮೋದಿ ಅವರು ಉದ್ಯೋಗ ಖಾತ್ರಿ is a monumental failure ಅಂತ ಹೇಳಿದ್ರು. ಅಂದ್ರೆ ಇದು ಎಷ್ಟು ದೊಡ್ಡ ವೈಫಲ್ಯದ ಕಾರ್ಯಕ್ರಮ ಅಂದ್ರೆ ಇದ್ರ ಬಗ್ಗೆ ಇದರಿಂದ ನಾವು ಒಂದು ಸ್ಮಾರಕನೇ ನಾವು ಕಟ್ಟಬಹುದು, ನಿರ್ಮಾಣ ಮಾಡಬಹುದು ಅಂತ ಹೇಳಿದವರು 11 ವರ್ಷ ಆಯ್ತು, ಈ ಯೋಜನೆಯನ್ನ ನಿಲ್ಸ್ಲಿಕ್ಕೂ ಕೂಡ ಆಗಿಲ್ಲ. ಆದ್ರೆ ರಿಜ್ವಾನ್ ಅವ್ರು ಹೇಳ್ದಂಗೆ ಸಬಲೀಕರಣನೂ ಮಾಡ್ಲಿಕ್ಕಾಗಿಲ್ಲ, ಸರಳೀಕರಣನೂ ಮಾಡ್ಲಿಕ್ಕಾಗಿಲ್ಲ. ಸೊ ಆದ್ರಿಂದ ಇದು ಬಹಳ ಏನು ನನಗೆ ವೈಯಕ್ತಿಕವಾಗಿ ಇದು ಬೇಜಾರಾಗುತ್ತೆ. ನೀವು ಆ ಕಡೆ ಟೀಕೆ ಅಂತೂ ಮಾಡ್ತೀರಾ, ಆದ್ರೆ ಇದನ್ನ ಸಬಲೀಕರಣ ಮಾಡೋದು ಹೇಗೆ ಅಥವಾ ಪರ್ಯಾಯವಾಗಿ ಒಂದು ಬೇರೆ ಯೋಜನೆ ತರ್ತೀರಾ ಅಂದ್ರೂ ಅದನ್ನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ಇದು ಬಹಳ ಕಷ್ಟ ಆಗುತ್ತೆ. ಸೊ ಅದರಿಂದ ಇದನ್ನ ಏನು ಇದು ಕೇಂದ್ರದಿಂದ ಏನಿದು ಬಜೆಟ್ ಅಲೋಕೇಶನ್ ಕಮ್ಮಿ ಆಗ್ತಾ ಇದೆ, ನನ್ನ ಪ್ರಕಾರ it is very strategic plan to sabotage this scheme of MNREGA ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಆಗಿದೆ. ಸೊ ಆದ್ರಿಂದ ನಾವು ಇದರ ವಿರುದ್ಧವಾಗೂ ಕೂಡ ಕೇಂದ್ರಕ್ಕೆ ನನ್ನ ಮನವಿಯನ್ನು ನಾನು ಹಲವಾರು ಬಾರಿ ಮಾಡ್ಕೊಂಡಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡ ಪ್ರಧಾನಮಂತ್ರಿ ಅವರ ಜೊತೆ ಮಾತನಾಡೋ ಸಂದರ್ಭದಲ್ಲಿ ಇದನ್ನ ಪ್ರಸ್ತಾಪ ಮಾಡಿದ್ದಾರೆ. ಯಾಕಂದ್ರೆ ಎಲ್ಲಿ ತನಕ ನಾವು ದೇಶದ ಬಡವರಿಗೆ ಆರ್ಥಿಕವಾಗಿ ನಾವು ಶಕ್ತಿ ತುಂಬೋದಿಲ್ಲ, ಅಲ್ಲಿ ತನಕ ನಾವು ಒಂದು ಒಳ್ಳೆ ಸಮಾಜ ಅಥವಾ ಒಂದು ಉತ್ತಮವಾದಂತಹ ದೇಶ ಕಟ್ಟಲಿಕ್ಕೆ ಅಸಾಧ್ಯದ ಮಾತಂತ ನಾನು ಹೇಳ್ತಾ, ಕೊನೆಯದಾಗಿ ನಾನು ನಮ್ಮ ಅಧಿಕಾರಿಗಳು ಇಲ್ಲೆಲ್ಲರೂ ಬಂದಿದ್ದೀರಾ, ದಯವಿಟ್ಟು ಈ ಯೋಜನೆಯನ್ನ ಬಹಳ ಗಂಭೀರವಾಗಿ ತಗೊಂಡು, ಯಾಕಂದ್ರೆ ಇದು ಒಂದು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಜೀವನಾಡಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಬಹಳಷ್ಟು ಜನ ವಿನೂತನವಾದಂತ ಕೆಲಸ ಮಾಡ್ತಾ ಇದ್ದಾರೆ. ಹೊರಗಡೆ ನಾವು ಬಂದು ನೋಡಿದಾಗ ನಮ್ಮ ಕೊಪ್ಪಳದಲ್ಲಿ ಯಾವ ರೀತಿ ಪಿಂಕ್ ಗೋವಾವನ್ನ ಬೆಳೆಸಿದ್ದೀರಾ ಅಂತ ನಾವು ಮಾಡಿ ತೋರಿಸಿದ್ದೀರಾ. ಮತ್ತೆ ನಮ್ಮ ಇಲ್ಲಿ ವೈಜ್ಞಾನಿಕ ಮನೋಭಾವನೆಗಳನ್ನ ನಮ್ಮ ಸಮಾಜದಲ್ಲಿ ಬೆಳಿಬೇಕು ಅಂದ್ಬಿಟ್ಟು ಇಲ್ಲಿ ಬೆಳಗಾವಿನಲ್ಲಿ ಇವತ್ತು ಉದ್ಯೋಗ ಖಾತ್ರಿಯಲ್ಲಿ ಒಂದು ಸೈನ್ಸ್ ಪಾರ್ಕ್ ಅನ್ನ ಮಾಡಿ ಮಾನ್ಯ ಹೊರಟ್ಟಿ ಸಾಹೇಬ್ರೆ ಅದಕ್ಕೆ ಉದ್ಘಾಟನೆ ಮಾಡಿದ್ದು UT Khader ಸಾಹೇಬ್ರ ಜೊತೆ. ಸೊ ಹೀಗೆ ಬಹಳಷ್ಟು ಕಡೆ ವಿಭಿನ್ನವಾದಂತ ವಿಶಿಷ್ಟವಾದಂತ ಕಾರ್ಯಕ್ರಮಗಳನ್ನ CEO ಅವರಿರ್ಬೋದು, ಪಂಚಾಯತ್ ಅಧಿಕಾರಿಗಳಿರ್ಬೋದು, ಅವ್ರ ಸ್ವಪ್ರೇರಣೆಯಿಂದ ಮಾಡ್ತಾ ಇದ್ದಾರೆ. ಆದ್ರೆ ವಿಶೇಷವಾಗಿ ಈಗ ದಕ್ಷಿಣ ಕನ್ನಡ, ಉತ್ತರ ಕನ್ನಡದವರಿಗೆಲ್ಲ ಅವಾರ್ಡ್ ಸಿಗೋದು ದೊಡ್ಡ ಮಾತಲ್ಲ. ಏನ್ sir, you are already entrenched in a place where people are very responsible. ಅಂದ್ರೆ ಇಲ್ಲಾಗಲೇ ಪ್ರಬುದ್ಧತೆ ಇದೆ, ಆ ಸಮಾಜಗಳಲ್ಲಿ ಸ್ವಲ್ಪ ಜನರಿಗೆ ಜವಾಬ್ದಾರಿ ಅನ್ನೋದಿದೆ. ನಮ್ಮ ಏನು ಡಾಕ್ಟರ್ ನಂಜುಂಡಪ್ಪ ವರದಿನಲ್ಲಿ ಹಿಂದುಳಿದ ಮತ್ತೆ ಅತ್ಯಂತ ಹಿಂದುಳಿದ ತಾಲೂಕುಗಳೇನಿದೆ ಅಲ್ಲಿ ಕೂಡ ತಾವು ಮಾಡಿ ತೋರಿಸ್ಬೇಕು. ಇವತ್ತು ಬಹಳ ಎಲ್ಲರೂ ಮಾಡ್ತಾ ಇದ್ದೀರಾ, ನಮ್ಮ CEOಗಳು ಇಲ್ಲ ಅಂತ ಇಲ್ಲ, ಆದ್ರೆ ಎಲ್ಲಿ ಬಹಳಷ್ಟು ಅವಶ್ಯಕತೆ ಇದೆ ಅಲ್ಲಿ ನಮ್ಮ ಜನಪ್ರತಿನಿಧಿಗಳಿಗೆ ಕಾನ್ಫಿಡೆನ್ಸ್ ಅಲ್ಲಿ ತಗೊಂಡು ಇಂಥ ಒಂದು ಕಾರ್ಯಕ್ರಮ ಮಾಡಿದ್ರೆ ಊರಿಗೆ ಒಳ್ಳೇದಾಗುತ್ತೆ, ಆ ಕಮ್ಯುನಿಟಿಗೆ ಒಳ್ಳೇದಾಗುತ್ತೆ ಅಂತ ತಾವು ಅವರಿಗೆ ಮನವರಿಕೆ ಮಾಡಿದಾಗ ಅದು ಇಂಪ್ಯಾಕ್ಟ್ಫುಲ್ ಆಗ್ತದೆ. ಇಲ್ಲಿ ಬಂದಂತ ಎಲ್ಲ ನಮ್ಮ ಜನಪ್ರತಿನಿಧಿಗಳು ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ವೈಜ್ಞಾನಿಕವಾಗಿ ಕೆಲಸಗಳನ್ನ ತಿಳ್ಕೊಳ್ಳಿ. ನಿಮ್ಮ ಹತ್ರ ಯಾವ್ದಾದ್ರು, ಯಾಕಂದ್ರೆ ನಾವು ಇಲ್ಲಿ ಮೇಲ್ ಕುತ್ಕೊಂಡು ಎಲ್ಲಾನು ಹಳ್ಳಿ ಸುಧಾರಣೆ ಆಗುತ್ತೆ ಅಂದ್ರೆ ಆಗೋದಿಲ್ಲ. ಇವತ್ತು ಪಂಚಾಯತ್ ವ್ಯವಸ್ಥೆ ಅಂದ್ರೆ ಏನು, ವಿಕೇಂದ್ರೀಕರಣ ಆಗಿದೆ ಅಧಿಕಾರ. ನಿಮ್ಮ ಜವಾಬ್ದಾರಿ, ನಮ್ದು ಎಷ್ಟು ಜವಾಬ್ದಾರಿ ಇದೆ ಅಷ್ಟೇ ಜವಾಬ್ದಾರಿ ನಿಮ್ದು ಕೂಡ ಪಂಚಾಯತ್ ನಲ್ಲಿ ಇದೆ. ಸೊ ನೀವು ಪಂಚಾಯತ್ ನಲ್ಲಿ ನೀವೇ ಸಚಿವರಲ್ವಾ? ನಾನು ಬಂದು ಯಾರಿಗೆ ಮನೆ ಕೊಡ್ಬೇಕಂತ ನನಗೆ ಅಧಿಕಾರ ಇಲ್ಲ, ಯಾವ ಕೆಲಸ ನೀವು ತಗೋಬೇಕು ಉದ್ಯೋಗ ಖಾತ್ರಿನಲ್ಲಿ ಅಂತ ನಮ್ಗೆ ಅಧಿಕಾರ ಇಲ್ಲ. ನಾನು ಯಾವುದೇ ರೀತಿಯಾದಂತ ಹಸ್ತಕ್ಷೇಪ ಇಲ್ಲ. ನಿಮ್ದು ಏನಾದ್ರು ಸೋಷಿಯಲ್ ಆಡಿಟ್ ನಲ್ಲಿ ಅಬ್ಜೆಕ್ಷನ್ ಇರಬೇಕು ಅಥವಾ ನೀವು ಯಾರು ಕಂಪ್ಲೇಂಟ್ ಕೊಟ್ರೆ ಅಷ್ಟೇ ನಾನು ಇಂಟರ್ಫಿಯರ್ ಆಗ್ಬೋದು. ಅದರಿಂದ ತಾವು ಕೂಡ ಯಾವ ಕೆಲಸವನ್ನ ತಾವು ತಗೋಬೇಕು, ಜನರ ಹಿತಾಸಕ್ತಿನಲ್ಲಿ ತಗೊಳ್ಳಿ, ಜನರ ಅಭಿವೃದ್ಧಿಗೋಸ್ಕರ ಮತ್ತೆ ಊರಿನ ಅಭಿವೃದ್ಧಿಗೋಸ್ಕರ ತಗೊಳ್ಳಿ. ನಮ್ಮ ಅಧಿಕಾರಿಗಳು ಸಂಪೂರ್ಣವಾಗಿ ಕೋಆರ್ಡಿನೇಟ್ ಏನು ಕೋಆಪರೇಟ್ ಮಾಡ್ಲಿಕ್ಕೆ ತಯಾರಿದ್ದಾರೆ ಅಂತ ನಾನು ಹೇಳ್ತಾ, ನಾನು ಮಾನ್ಯ ಹೊರಟ್ಟಿ ಸಾಹೇಬ್ರಿಗೆ ಹೇಳಿದೆ, ಸಾಹೇಬ್ ಕೇಳ್ತಾ ಇದ್ರು ಬಹಳ ದೊಡ್ಡ ಇಲಾಖೆ ಆಗಿಲ್ವೇನೋ ಅಂತ. ನಾನು ಹೇಳ್ತಾ ಇದ್ದೆ ಸಾಹೇಬ್ರಿಗೆ, ಕೆಲವು ಸರ್ ನಾನು ಶರತ್ ಅವ್ರಿಗೆ ಕೂಡ ಅವಾಗ ಅವಾಗ ಹೇಳ್ತಾ ಇರ್ತೀನಿ, minister is as good as his officers ಅಂತ. So if I have good officers with me, ಅರ್ಧ ತಲೆನೋವು ಎಲ್ಲಾನು ಇರ್ತದೆ. ನಾವು ಅಡ್ಮಿನಿಸ್ಟ್ರೇಷನ್ ಮೇಲೆ, ಪಾಲಿಸಿ ಮೇಲೆ ಕಾನ್ಸಂಟ್ರೇಷನ್ ಮಾಡ್ಬೋದು. ಸೊ ಅದಕ್ಕೆ ನಮ್ಮ ಸಿಇಒಗಳು ಇರ್ಬೋದು ಸರ್, ಬಹಳ ಒಳ್ಳೆ ಸಿಇಒಗಳು ಸಿಕ್ಕಿದ್ದಾರೆ, ಎಲ್ಲ ಯುವಕರಿದ್ದಾರೆ, ಎಲ್ಲರೂ ಸಕ್ರಿಯವಾಗಿ ಕೆಲಸ ಮಾಡ್ತಾರೆ, ಎಲ್ಲರೂ ಊರುಗಳಿಗೆ ಹೋಗ್ತಾರೆ. ನಾವು ಕೂಡ ಎರಡನೇ ಪ್ರತಿ ತಿಂಗಳು ಸರ್ ನಾವು ರಿವ್ಯೂ ತಗೋತೀರಿ, ಯಾರು ಎಷ್ಟು ಜನ ಎಷ್ಟು ಊರಿಗೆ ಹೋಗಿದ್ದಾರೆ, ಏನ್ ಮಾಡಿದ್ದಾರೆ, ಮತ್ತೆ ಅವರೇ ಸ್ವಪ್ರೇರಣೆಯಿಂದ ಏನು ಬಹಳಷ್ಟು ಕೆಲಸ ತಗೋತಾ ಇದ್ದಾರೆ, ಅದನ್ನೂ ಕೂಡ ನಾವು ಅಳವಡಿಸ್ಕೊತಾ ಇದ್ದೀವಿ ಸರ್. ಈಗ ಕಲಬುರಗಿನಲ್ಲಿ ಯಾವ್ದಾದ್ರು ಒಂದು ಯೋಜನೆಯನ್ನ ತಗೊಂಡಿದ್ದು ಅದನ್ನ ನಾವು ವಿಜಯಪುರದಲ್ಲಿ ಹಾಕ್ಬೋದು, ಅಥವಾ ಉಡುಪಿನಲ್ಲಿ ಏನ್ ಮಾಡ್ತಾ ಇದ್ದಾರೆ, ಮೈಸೂರಿನಲ್ಲಿ ಏನ್ ಮಾಡ್ತಾ ಇದ್ದಾರೆ, ಅದನ್ನ ನಾವು ಬೀದರ್ನಲ್ಲಿ ತಗೋಬಹುದು ಅಂತ ಕೂಡ ನಾವು ಮಾಡ್ತಾ ಇದೀವಿ ಮಾನ್ಯ ಸಭಾಪತಿಗಳೇ. ಆದ್ರಿಂದ ಇವತ್ತು ಏನೇ ಲೋಪ ಇದ್ರೂ ಕೂಡ ಸಿಸ್ಟಮ್ ನಲ್ಲಿ ಅದನ್ನ ಸರಿಪಡಿಸುವ ಜವಾಬ್ದಾರಿನೂ ಕೂಡ ನಮ್ದಾಗಿರ್ತದೆ. ಸೊ ಆದ್ರಿಂದ ಇಲ್ಲಿ ಕುಳಿತಂತ ಎಲ್ಲ ನಮ್ಮ ಜನಪ್ರತಿನಿಧಿಗಳಿಗೆ ಮತ್ತೆ ಅಧಿಕಾರಿ ವರ್ಗದವರಿಗೆ ಮನವಿ ಮಾಡ್ಕೋತಾ ಇದ್ದೀನಿ, ಒಂದು ಪ್ರಬುದ್ಧ ಸಮೃದ್ಧ ಕರ್ನಾಟಕ ಕಟ್ಟಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಒಮ್ಮನದಿಂದ ನಾವು ಕೆಲಸ ಮಾಡ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೆಲಸ ಮಾಡ್ತೀರಂತ ಭಾವಿಸ್ತಾ, ಮತ್ತೆ ಇವತ್ತಿನ ಈ ಒಂದು ನರೇಗಾ ಹಬ್ಬದ ವಿಜೇತರಿಗೆ ವೈಯಕ್ತಿಕವಾಗಿ ಹಾಗೂ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲರ ಪರವಾಗೂ ತಮಗೆ ಅಭಿನಂದನೆಯನ್ನ ಸಲ್ಲಿಸ್ತಾ, ತಾವು ಬೇರೆಯವರಿಗೂ ಕೂಡ ಪ್ರೇರಣೆಯಾಗಿ ಮತ್ತೆ ಅವಾರ್ಡ್ ಸಿಕ್ಕಿದೆ ಅಂದ್ಬಿಟ್ಟು ಕೆಲಸ ನಿಲ್ಸಕ್ ಹೋಗ್ಬೇಡಿ, ಇನ್ನ ಹೆಚ್ಚು ಕೆಲಸ ಮಾಡಿ ಅಂತ ತಮ್ಮ ಹತ್ರ ಮನವಿ ಮಾಡ್ಕೊಳ್ಳುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೆ ಶೆಟ್ಟಹಳ್ಳಿ, ಕಂಗ್ರ್ಯಾಚುಲೇಷನ್ಸ್. ಅರಣ್ಯ ಇಲಾಖೆ.